ವೀಕ್ಷಕರೇ ನಮಸ್ಕಾರ. ಕ್ರಿಕೆಟ್ ಅಂದ್ರೆ ಅದೊಂದು ಮನೋರಂಜನಾ ಕ್ರೀಡೆ. ಜಗತ್ತಿನಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರೋ ಕ್ರೀಡೆ ಅಂದ್ರೆ ಅದು ಕ್ರಿಕೆಟ್. ಅದರಲ್ಲೂ I P L ಅಂತ ಹೇಳಿದ್ರೆ ಅದರ ಕ್ರೇಜೇ ಬೇರೆ. ಪ್ರಪಂಚದ ಅತ್ಯಂತ ದಿಗ್ಗಜ ಸ್ಫೋಟಕ ಬ್ಯಾಟ್ಸ್ಮನ್ಗಳು ಹಾಗೆ ವಿಕೆಟ್ ಮುರಿಯೋ ತರ ಬಾಲಿಂಗ್ ಕೈಚಳಕ ತೋರಿಸುವಂತಹ ಬೌಲರ್ಗಳನ್ನ ಹೊಂದಿರೋ I P L ಅನೇಕ ಆಟಗಾರರ ಬದುಕನ್ನ ಬದಲಾಯಿಸಿದೆ. ಇಂತಹ I P ಎಲ್ನ ಮತ್ತೊಂದು ಬೇಸರದ ಸಂಗತಿ ಅಂದ್ರೆ ಅನೇಕ ಯುವಕರು ಆನ್ಲೈನ್ ಬೆಟ್ಟಿಂಗ್ನಂತಹ ಜೂಜಿನಲ್ಲಿ ತಮ್ಮ ಜೀವನವನ್ನ ಹಾಳು ಮಾಡಿಕೊಳ್ತಾ ಇದ್ದಾರೆ. ಇದರಿಂದಾಗಿ ಅನೇಕ ಸಾವು ಆಗಿರೋದು ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಮತ್ತೊಂದು ವಿಷಯ ಅಂದ್ರೆ ಆಟ ಅಂದ್ಮೇಲೆ ಗಲಾಟೆ ಮಾಡಿಕೊಳ್ಳೋದು, ಫೈಟ್ ಮಾಡಿಕೊಳ್ಳೋದು ಸಹಜ. ಇದೇ ತರ I P L ನಲ್ಲೂ ಇಂತಹ ಘಟನೆಗಳು ನಡೀತಾ ಇರುತ್ತೆ. ಅಂತಹ ನೆನಪಿನಲ್ಲಿರೋ ಸ್ವಾರಸ್ಯಮಯ ಒಂದು ಘಟನೆಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, I P L ಜಾತ್ರೆಯಲ್ಲಿ ನಡೆದ ನೆನಪಿನಲ್ಲಿರುವಂತಹ ಒಂದು ಸ್ವಾರಸ್ಯಮಯ ಘಟನೆ ಅಂದ್ರೆ ವಿರಾಟ್ ಕೊಹ್ಲಿ ಮತ್ತು ಗೌತಮ್ ಗಂಭೀರ್ನ ನಡುವೆ ನಡೆದಂತಹ ಸಂಘರ್ಷ. ಅಂದು ಎರಡು ಸಾವಿರದ ಹದಿಮೂರರಲ್ಲಿ ಈ ಇಬ್ಬರು ಸ್ಟಾರ್ ಆಟಗಾರರ ನಡುವೆ ಪರಸ್ಪರ ಮನಸ್ತಾಪ ಎದುರಾಗುತ್ತೆ. ಆ ಒಂದು ದಿನ ಕೋಲ್ಕತ್ತಾ ಹಾಗೂ ಆರ್ ಸಿ ಬಿಯ ನಡುವೆ ಪಂದ್ಯ ನಡೀತಾ ಇರುತ್ತೆ. ಈ ಪಂದ್ಯದಲ್ಲಿ ಕೋಲ್ಕತ್ತಾ ನೂರ ಐವತ್ತೆಂಟು ರನ್ಗಳನ್ನ ಹೊಡೆದಿರುತ್ತೆ. ಈ ರನ್ ಅನ್ನ ಬೆನ್ನಟ್ಟಿದಂತ ಆರ್ ಸಿ ಬಿ ತಂಡ ಮೊದಲ ವಿಕೆಟ್ ಅನ್ನ ಎಪ್ಪತ್ತೈದು ರನ್ನಿಗೆ ಕಳೆದುಕೊಳ್ಳುತ್ತೆ. ಆ ವಿಕೆಟ್ ವಿರಾಟ್ ಕೊಹ್ಲಿ ಅವರದಾಗಿರುತ್ತೆ. ಆ ವಿಕೆಟ್ ಕೊಹ್ಲಿದ್ದು ಆಗಿದ್ರಿಂದ ಕೊಹ್ಲಿ ವಿಕೆಟ್ ಬೀಳ್ತಾ ಇದ್ದಂಗೆ ಕೆ ಕೆ ಆರ್ ತಂಡ ತುಂಬಾ ಜೋರಾಗಿ ಸಂಭ್ರಮಾಚರಣೆಯನ್ನ ಶುರು ಮಾಡ್ತಾರೆ. ಇದನ್ನ ನೋಡಿದ ವಿರಾಟ್ ಕೊಹ್ಲಿ ಆ ತಂಡದ ಆಟಗಾರನ ಬಳಿ ಬಂದು ಸಿಟ್ಟಿನಿಂದ ನೋಡ್ತಾ ಹೋಗ್ತಾರೆ. ಇದನ್ನ ಗಮನಿಸಿದ ಕೆ ಕೆ ಆರ್ ತಂಡದ ನಾಯಕನಾಗಿದ್ದ ಗೌತಮ್ ಗಂಭೀರ್ ಅವರು ಕೊಹ್ಲಿಯ ಕಡೆಗೆ ಬರ್ತಾರೆ. ಇವರಿಬ್ಬರ ನಡುವೆ ಏಕಾಏಕಿಯಾಗಿ ಗಲಾಟೆ ಆರಂಭವಾಗಿ ಬಿಡುತ್ತೆ. ಇದನ್ನ ಗಮನಿಸಿದ ಇತರೆ ಆಟಗಾರರು ಇವರಿಬ್ಬರನ್ನ ತಡೆದು ಸಮಾಧಾನ ಮಾಡಲಿಕ್ಕೆ ಪ್ರಯತ್ನಿಸ್ತಾರೆ. ಆ ಸಮಯದಲ್ಲಿ ನಡೆದ ಇವರಿಬ್ಬರ ಫೈಟ್ ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಸುದ್ದಿ ಮಾಡಿಬಿಡುತ್ತೆ. ಅಲ್ಲಿಂದ ಶುರುವಾದಂಥ ಇವರಿಬ್ಬರ ದ್ವೇಷ ಮುಂದಿನ ಅನೇಕ ಪಂದ್ಯಗಳಲ್ಲಿ ಅಷ್ಟೇ ಅಲ್ಲ, ಅನೇಕ I P L ಸೀಸನ್ಗಳಲ್ಲಿ ನಡೀತಾನೆ ಹೋಗುತ್ತೆ. ಈ ಘಟನೆ ನಡೆದ ಹತ್ತು ವರ್ಷಗಳ ನಂತರ ಅಂದ್ರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೂಡ ಇವರಿಬ್ಬರ ನಡುವೆ ಸಂಘರ್ಷ ಮಾರ್ಪಡುತ್ತೆ. ಅಂದು ಪಂದ್ಯ ಮುಗಿದ ನಂತರ ಎರಡೂ ತಂಡದ ಆಟಗಾರರು ಹ್ಯಾಂಡ್ ಶೇಕ್ ಅನ್ನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಕೊಹ್ಲಿ ಹಾಗೂ ಕೆ ಕೆ ಆರ್ ತಂಡದ ಆಟಗಾರನ ನಡುವೆ ಮಾತಿನ ಚಕಮಕಿ ನಡೀತಾ ಇರುತ್ತೆ. ಇದನ್ನ ಗಮನಿಸಿದಂತಹ ಗೌತಮ್ ಗಂಭೀರ್ ಅವರು ಸಿಟ್ಟಿನಿಂದ ವಿರಾಟ್ ಕೊಹ್ಲಿ ಕಡೆಗೆ ಬಂದು ಬಿಡ್ತಾರೆ. ಆದ್ರೆ ಇವರಿಬ್ಬರ ನಡುವೆ ಫೈಟ್ ಆಗೋ ತರ ಇರುವಾಗಲೇ ಇತರೆ ಆಟಗಾರರು ಇವರಿಬ್ಬರನ್ನ ತಡೆದು ಸಮಾಧಾನ ಮಾಡಿಸ್ತಾರೆ. ವೀಕ್ಷಕರೇ, ಏನೇ ಆಗ್ಲಿ ಇವರಿಬ್ರು ನಮ್ಮ ಹೆಮ್ಮೆಯ ಭಾರತ ದೇಶಕ್ಕೆ ಆಡುವಂತಹ ಸ್ಟಾರ್ ಆಟಗಾರರು. ಪ್ರಸ್ತುತ ಇಂದು ಕೊಹ್ಲಿ ಹಾಗೂ ಗಂಭೀರ್ನ ನಡುವೆ ಉತ್ತಮ ಬಾಂಧವ್ಯವಿದೆ. ಇಂದಿನ ಇವರಿಬ್ಬರ ಸ್ನೇಹ ಎರಡು ಸಾವಿರದ ಇಪ್ಪತ್ತೈದರ ವರ್ಲ್ಡ್ ಕಪ್ ಟ್ರೋಫಿಯನ್ನು ಗೆಲ್ಲಲಿಕ್ಕೂ ಕೂಡ ಸಹಾಯಕವಾಗಿದೆ. ವೀಕ್ಷಕರೇ, ಇವರಿಬ್ಬರಲ್ಲಿ ನಿಮ್ಮ ನೆಚ್ಚಿನ ಆಟಗಾರರ ಯಾರೆಂಬುದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ಸಿಗೋಣ.